ಮಾಡ್ತಾ ಇದ್ದಾರೆ. ವಿಜಯೇಂದ್ರ ಅವರು ಇಲ್ಲಿ ಬಂದು ರಾಜ್ಯಾಧ್ಯಕ್ಷರೇ ಬಂದು ಮೈಸೂರಲ್ಲಿ ಪ್ರತಿಭಟನೆ ಮಾಡುವಂತ ಕೆಲಸ ಮಾಡ್ತಾರೆ.
ಯಾವುದ್ರ ಮೇಲೆ ಮಾಡ್ತಾ ಇದ್ದಾರೆ?
ಮುಡಾ ಹಗರಣದ ಬಗ್ಗೆ.
ಅದಕ್ಕೆ ತನಿಖೆ ಮಾಡಕ್ಕೆ ಹೇಳಿಲ್ವ ನಾವು? ಏನು BJP ರಾಜಕೀಯವಾಗಿ ಮಾಡ್ತಾ ಇದ್ದಾರೆ. ಆ ರಾಜಕೀಯವಾಗಿ ಮಾಡೋದಕ್ಕೆ ನಾವು ರಾಜಕೀಯವಾಗಿ ಮಾಡಬೇಕಾಗ್ತದೆ. ಅವ್ರು ಮಾಡಿದ್ರೆ ನಾವು ರಾಜಕೀಯವಾಗಿ ಮಾಡ್ತೀವಿ.
ಯಾಕಂದ್ರೆ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲೇ ಮೈಸೂರು ಬಂದ್ ಮಾಡುವಂತ ಕೆಲಸ
ಯಾರ ಅಧ್ಯಕ್ಷತೆಲ್ಲ ಮಾಡಲಿ, ನಡ್ಡಾ ಅಧ್ಯಕ್ಷತೆಯಲ್ಲೇ ಮಾಡಲಿ, ಅವ್ರು ಮಾಡಿದ್ರೆ ನಾವು ಮಾಡ್ತೀವಿ ರಾಜಕೀಯವಾಗಿ. ಅವರೊಬ್ಬರೇ ರಾಜಕೀಯವಾಗಿ ಮಾಡೋರು. We also know how to counter it politically.
But ನೀವು ಇಷ್ಟೆಲ್ಲ ಸ್ಪಷ್ಟೀಕರಣಗಳನ್ನ ಹೇಳ್ತಾ ಇದ್ರು ಕೂಡ ಅವ್ರು ಇನ್ನೂ ಕೂಡ ನಿಮ್ಮ ಮನೆಯ ವಿಚಾರದಲ್ಲೇ ಮಾತಾಡ್ತಾ ಇರುವಂಥದ್ದು, ಬೇರೆ ಯಾವ
ಪ್ರತಿಭಟನೆ ಮುಂದಾಗುತ್ತೆ
ಈಗ
ವಿಚಾರದಲ್ಲೂ
ಎಲ್ಲಿ ಇಲ್ಲೀಗಲ್ ಆಗಿದೆ ಅಂತ ಹೇಳ್ಬೇಕಲ್ವಾ? ಲೀಗಲ್ಲು ಇಲ್ಲೀಗಲ್ ಎರಡು ಥರ ಇರ್ತದಲ್ವಾ? ನಾವು ಲೀಗಲ್ ಆಗಿದೆ ಅಂತ ಹೇಳ್ತೀವಿ, ಅವ್ರು ಇಲ್ಲೀಗಲ್ ಆಗಿದೆ ಅಂತ ತೋರಿಸ್ಲಿ. ಎಲ್ಲಿ ನಿಮಗೆ ನಿಮ್ಮ ಪ್ರಕಾರ ಇಲ್ಲೀಗಲ್ ಆಗಿದೆಯಾ?
ನಿಮ್ಮ ವಿಚಾರದಲ್ಲಿ ಇಲ್ಲಿಗಲ್ ಅಲ್ಲ, ನಿಮ್ಮ ವಿಚಾರದಲ್ಲಿ ಇಲ್ಲಿಗಲ್
ಮತ್ತೆ ನಿಮ್ಮ ನೀನು ಇಲ್ಲೀಗಲ್ ಆಗಿದೆಯಾ?
ಸರ್. ಅವ್ರು ಹೇಳುವಂತದ್ದು ಕೃಷಿ ಭೂಮಿ ನಿಮಿಷ ದಾಖಲಾತಿ ಪ್ರಕಾರ 2005ರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಕೃಷಿ ಭೂಮಿ ಕನ್ವರ್ಟ್ ಮಾಡಿಕೊಟ್ರು.
ಅಲ್ಲ, ಒಬ್ರು ಅವರು ಮಾತಾಡಲಿ. ಯಾರು?
ಮುಡಾ ಇದೇನು ಜಿಲ್ಲಾಧಿಕಾರಿಗಳು ಕನ್ವರ್ಟ್ ಮಾಡಿಕೊಟ್ಟಿದ್ದಾರೆ ಕೃಷಿ ಭೂಮಿಗೆ, ಕೃಷಿ ಭೂಮಿಯಿಂದ ನಿವೇಶನಕ್ಕೆ. 2010ರಲ್ಲಿ ಮತ್ತೆ ಯಾಕೆ ದಾನಪತ್ರದಲ್ಲಿ ಕೃಷಿ ಭೂಮಿ ಅಂತ ತೋರಿಸಿದ್ರು ದಾಖಲಾತಿಗಳಲ್ಲಿ
ಕೃಷಿ ಭೂಮಿ ಅಂತ ತೋರಿಸಿದ್ದಾರೆ ಅಂತ.
ಎಲ್ಲಿದೆ ಕೃಷಿ ಭೂಮಿ?
ಅಂತ ಕೇಳ್ತಾರೆ.
ಕೃಷಿ ಭೂಮಿಯಲ್ಲಿ ಅದು ಬೇರೆ ಭೂಮಿನ?
ತೋರಿಸಿಲ್ಲ.
ಅಲ್ಲ, ಕನ್ವರ್ಟ್ ಆಗಿತ್ತಂತೆ ಅಂತ ಅವ್ರು ಹೇಳೋ ದಾಖಲೆಗಳಲ್ಲಿ
ಕನ್ವರ್ಟ್ ಆದ್ರೂ ಕೃಷಿ ಭೂಮಿನೇ ಅಲ್ವಾ?
ಅಲ್ಲ, ನಿವೇಶನಗಳು ಮಾಡ್ಲಿಕ್ಕೆ ಕನ್ವರ್ಷನ್ ಆಗಿದೆ ಅಂತ.
ಕೇಳಪ್ಪ, ಇಲ್ಲಿ ನಿವೇಶನ ಮಾಡಿದ ಮೇಲೆ ಅದು ನೀವೇ ಇದಾಗೋದು. ನಿವೇಶನ ಮಾಡೋಕ್ಕೂ ಮುಂಚೆ ಇಷ್ಟೇ ಕೃಷಿ, it's agriculture land only.
Convert ಆದ್ರೂ ಕೂಡ
Convert ಆಗೋದು 2005ರಲ್ಲಿ,
5ರಲ್ಲಿ
ಹಾ ಹೌದು, ಜಿಲ್ಲಾಧಿಕಾರಿಗಳು ಮಾಡಿ ಕೊಟ್ಟಿದ್ದಾರೆ ಅಂತ.
ಗೊತ್ತಾಯ್ತಾ? ಜಿಲ್ಲಾಧಿಕಾರಿಗಳು ಕನ್ವರ್ಟ್ ಮಾಡಿಕೊಟ್ಟಿದ್ದಾರೆ, ನಮಗೇನು ಸಂಬಂಧ ಇಲ್ಲ, ಗೊತ್ತಾಯ್ತಾ? ಮಲ್ಲಿಕಾರ್ಜುನ ಸ್ವಾಮಿ ನನ್ನ ಬ್ರದರ್ ಇಲ್ಲ ಅಷ್ಟೇನೆ, ಅವರು ಇದು ಮಾಡಿಕೊಟ್ರೆ ನಾವಲ್ಲ, ಕಾನೂನು ಪ್ರಕಾರವಾಗಿ ಮಾಡಿಕೊಟ್ಟಿದ್ದಾರೆ. ಅದನ್ನು 2010ರಲ್ಲಿ ದಾನಪತ್ರ ಕೊಟ್ಟಿದ್ದಾರೆ.
10ರಲ್ಲಿ
Where is the illegality? Where is the illegality?
ಅದೇ ಈಗ ಕೆಲವರು
ಅವ್ರ ಅಂಶ ಸರ್, ದಾನಪತ್ರ ಕೊಡುವಾಗ ಕೃಷಿ ಭೂಮಿ ಅಂತ ಹೇಳಿ ದಾನಪತ್ರ ಕೊಟ್ಟಿದ್ದಾರೆ ಅಂತ,
ಕನ್ವರ್ಷನ್ ತೋರಿಸಿಲ್ಲ ಅಂತ, ಕೃಷಿ ಭೂಮಿ ಅಂತ ದಾನಪತ್ರ ಕೊಟ್ಟಿದ್ದಾರೆ ಅಂತ,
ಆಯಿತು, ಅಸ್ಯೂಮಿಂಗ್ ಫಾರ್ the arguments ಕೃಷಿ ಭೂಮಿ ಅಂತಲೇ ಇಡು ಅಂತ
ವ್ಯವಸಾಯದ ಭೂಮಿ ಅಂತ
ತಪ್ಪೇನು?
ಇಟ್ಕೊಳ್ಳೋಣ. What is wrong? Is it a great offence?
Developed area sir.
Developed area ಅಂತ ಕೃಷಿ ಭೂಮಿ ಕೈ ಬಿಟ್ಟಿದ್ದಾರೆ ಅಂತ
Is it a great offence? Develop ಆಗಿರಿಲ್ರಿ ಆಗ.
L&T ಅವ್ರು ಮಾಡಿದಾರೆ ಅಂತ ಹೇಳಿದಾರೆ ಸರ್.
ಏ ಕೇಳಪ್ಪ ಇಲ್ಲಿ.
ಸರ್ L&T ಅವ್ರು ಮಾಡಿದಾರಂತೆ, ಅವರು ದಾಖಲೆ ಕೊಟ್ಟಿದ್ದಾರೆ.
ಇಲ್ಲ ಕೇಳಿಲ್ಲಿ, ಏ ಕೇಳ್ರಿ ಇಲ್ಲಿ, ನಾವ್ ಹೇಳೋ ಗಂಟೆ ಕೇಳಕ್ಕೆ ಹೋಗೋದೇ ಇಲ್ಲ ನೀವು.
L&T ಅವರು ನಾವೇ ಮಾಡ್ದು ಅಂತ.
ಹೇಳಿ ಸರ್.
ಇದು 2010ರವರೆಗೆ ಕನ್ವರ್ಷನ್ ಆದಮೇಲೆ ದಾನ ಮಾಡೋವರೆಗೆ ಹಂಗೆ ಇತ್ತು ಲ್ಯಾಂಡು. ಆಮೇಲೆ 2010ರಲ್ಲಿ ಆದಮೇಲೆ ಬಹುಶಃ 12 13 ಎಷ್ಟು 14ರಲ್ಲಿ ಇವ್ರು ಏನು ಮಾಡಿದ್ದಾರೆ, ಮೂಡಾದವರು ಅವ್ರ ಜಮೀನು ಅಲ್ಲದೆ ಹೋದರೂ ಕೂಡ
14 ಇಲ್ಲಿಗಲ್
ಅವ್ರ ಜಮೀನು ಅಲ್ಲದೆ, ಮೂಡಕ್ಕೆ ಸೇರಿದಿರೋ ಜಮೀನು ಅಲ್ಲದೆ ಹೋದ್ರು ಕೂಡ ಅದನ್ನು ಸೈಟ್ ಫಾರ್ಮೇಷನ್ ಮಾಡಿ ಹಂಚ್ಬಿಟ್ಟಿದ್ದಾರೆ. ಅದಕ್ಕೆ ಏನು ಮಾಡಬೇಕು? ಸುಮ್ಮನೆ ಬಿಟ್ಬಿಡ್ಬೇಕಾ? ನೀವೇ ಹೇಳಿ. ಹಾಂ, ಬಿಟ್ಬಿಡ್ಬೇಕೆಂದ್ರೆ ಬದಲಿ ಜಮೀನನ್ನ ಕೇಳಿದ್ದಾರೆ. ಅದು ಇಂಥ ಜಾಗದಲ್ಲೇ ಕೊಡಿ ಅಂತ ಕೇಳಿಲ್ಲ, ವಿಜಯನಗರದಲ್ಲೇ ಕೊಡಿ ಅಂತ ಕೇಳಿಲ್ಲ. ರೆಸಲ್ಯೂಷನ್ ಮಾಡಿದ್ದಾರೆ ಮೂಡದಲ್ಲಿ. ಅವರೇ ಮೂಡದಲ್ಲಿ ಇದ್ದ ಎಲ್ಲ ಪಾರ್ಟಿಯವರು ಮೆಂಬರ್ಗಳಿದ್ರಲ್ಲ, ಅವರೆಲ್ಲ ಏನು ಮಾಡ್ತಾ ಇದ್ರು?
ಅವ್ರದ್ದೇ ಪಾರ್ಟಿ ಇತ್ತು, BJP ಪಾರ್ಟಿ.
ಎಲ್ಲ ಪಾರ್ಟಿ ಅವ್ರದ್ದೇ ಸರ್ಕಾರ ಇತ್ತಲ್ಲ 21ರಲ್ಲಿ. ಯಾರು ಜವಾಬ್ದಾರಿ ಅದು? 21ರಲ್ಲಿ ಯಾರು ಸರ್ಕಾರ ಇದ್ದವರು?
BJP ಸರ್ಕಾರ, BJP ಸರ್ಕಾರ,
ಅವ್ರ ಕಾಲದಲ್ಲಿ ಕೊಟ್ಟರೆ ಯಾರು ಜವಾಬ್ದಾರರು? ಅವ್ರು ಕೊಟ್ಬಿಟ್ಟು ಸೈಟ್ ನಾವೇನು ಕೇಳಿರಲಿಲ್ಲ, ನಮ್ಮ ಜಮೀನು ನೀವು ಉಪಯೋಗಿಸ್ಕೊಬಿಟ್ಟಿದ್ದೀರಪ್ಪ, ನಮಗೆ ಬೇರೆ ಜಮೀನು ಕೊಡಿ ಅಂತ ಕೇಳಿದ್ದಾರೆ ಅಲ್ವಾ? ಬೇರೆ ಜಮೀನು ಕೊಡಬೇಕಲ್ವಾ ಕಾನೂನು ಪ್ರಕಾರ?
ಸುಂದರಮ್ಮ ಪ್ರಕರಣ.
ಸುಂದರಮ್ಮ ಪ್ರಕರಣ ಅಂತ ಒಂದಿದೆ. ಅವರಿಗೆ ಕೋರ್ಟ್ಗೆ ಹೋಗಿದ್ದಾರೆ ಅವರು. ಸುಂದರಮ್ಮ ಈ ಥರದ್ದೇ ಆಗಿ
Srirampura second stage
she has gone to the high court. High court said ಅಷ್ಟು ಜಾಗ ಕೊಟ್ಬಿಡಿ ಅಂತ
ಫೈನು ಹಾಕಿದ್ದಾರೆ, ಫೈನ್ ಹಾಕಿದ್ದಾರೆ 1 ಲಕ್ಷ,
ಸೈನು ಹಾಕಿದ್ದಾರೆ, ಫೈನ್ ಹಾಕಿದ್ದಾರೆ ಮೂಡಕ್ಕೆ. ಮೂಡ ತಪ್ಪು ಮಾಡಿದ್ರೆ, ಅವ್ರ ಕಾಲದಲ್ಲಿ ಸರ್ಕಾರ ನಡೆಯುವಾಗ ಮೂಡ ತಪ್ಪು ಮಾಡಿದ್ರೆ ಯಾರು ಜವಾಬ್ದಾರರು? ಸಿದ್ದರಾಮಯ್ಯ ಜವಾಬ್ದಾರ ಅದಕ್ಕೆ? ನಾವೇನು ಹೇಳಿದ್ದೀವಿ? 62 ಕೋಟಿ 62 ಕೋಟಿ. ನಾನೇನು ಹೇಳ್ತೀನಿ, ಒಂದು ವೇಳೆ ನೀವು ಕ್ಯಾನ್ಸಲ್ ಮಾಡಿದ್ರಿ ಅಂತ ಇಟ್ಕೊಳ್ಳೋಣ, ತಪ್ಪಾಗಿದೆ ಅಂತ ಕ್ಯಾನ್ಸಲ್ ಮಾಡಿದ್ರಿ, ಲ್ಯಾಂಡ್ ಅಕ್ವಿಷನ್ ಪ್ರಕಾರ ನಮಗೆ
ಪರಿಹಾರ
ಪರಿಹಾರ ಕೊಡಬೇಕಲ್ವಾ?
3 ಪಟ್ಟು.
3 ಪಟ್ಟು ಈಗಿನ ಲ್ಯಾಂಡ್ ಅಕ್ವಿಷನ್ ಪ್ರಕಾರ. ಅದ್ರ ಪ್ರಕಾರ 57 ಕೋಟಿ ಆಗುತ್ತೆ, ಬಡ್ಡಿ ಸೇರಿಸಿ ಎಲ್ಲ 62 ಕೋಟಿ ಆಗುತ್ತೆ. ಮೂಡಾದವರು 62 ಕೋಟಿ ಕೊಡಬೇಕಾಗ್ತದೆ, ಕಾನೂನು ಪ್ರಕಾರ ಹೋದ್ರೆ ಕೊಡಬೇಕಾಗ್ತದೆ. ಬೇಕಾದ್ರೆ ಸೈಟ್ ತಗೊಳ್ಳಪ್ಪ, ನಮಗೇನು ನಾವೇನು ಇಂಥ ವಿಜಯನಗರದಲ್ಲಿ ಕೇಳಿರಲಿಲ್ಲ, ಕೊಟ್ಬಿಟ್ಟಿದ್ದಾರೆ ಅವರು. ಯಾವಾಗ ಕೊಟ್ಟಿರೋದು? 21ನೇ ಇಸ್ವಿನಲ್ಲಿ. ಯಾವ ಸರ್ಕಾರ ಇತ್ತು? BJP ಸರ್ಕಾರ ಇತ್ತು, ಅವ್ರು ಕೊಟ್ಬಿಟ್ಟಿದ್ದಾರೆ. ನಾನು ಅಥಾರಿಟಿನಲ್ಲಿದ್ನ, ನಾನು ಡೆಪ್ಯೂಟಿ Chief Minister, Chief Minister ಆಗ 21ರಲ್ಲಿ.
ವಿರೋಧ ಪಕ್ಷ ನಾಯಕ
ವಿರೋಧ ಪಕ್ಷದ ನಾಯಕ ಆದರೆ ನಾನು ಹೇಳ್ಕೊಂಡೆ, ವಿರೋಧ ಪಕ್ಷದ ನಾಯಕನ ಕೇಳ್ಕೊಂಡು ಮಾಡ್ತಾರ? ಈಗಲೂ ವಿರೋಧ ಪಕ್ಷದ ನಾಯಕ ಇದ್ದಾರೆ, ಅಶೋಕನ್ ಕೇಳ್ಕೊಂಡು ಮಾಡ್ತೀನ ನಾನು?
ಸರ್, ಈಗ ಅಬ್ರಾಮ್ ಅವರೊಂದು ದೂರು ಕೊಟ್ಟಿದ್ದಾರೆ ಚುನಾವಣಾಧಿಕಾರಿಗಳಿಗೆ,
ಹಾಂ, ಯಾರು?
ಚುನಾವಣಾ ಆಯೋಗಕ್ಕೆ, ಚುನಾವಣಾಧಿಕಾರಿಗಳು.
ಅಬ್ರಾಮ್ ಚುನಾವಣಾ ಆಯೋಗಕ್ಕೆ ಅವರ ಅಫಿಡವಿಟ್ ಹಾಕಿ
ಆಯಿತು, ಅದನ್ನು ಅದಕ್ಕೆ ಚುನಾವಣಾ ಆಯೋಗ ನಮಗೆ ನೋಟಿಸ್ ಕೊಟ್ಟರೆ ಅದಕ್ಕೆ ಉತ್ತರ ಕೊಡ್ತೀವಿ.
ಕಾನೂನು ಪ್ರಕಾರ ಏನು ಉತ್ತರ ಕೊಡಬೇಕು ಅದನ್ನು ಕೊಡ್ತೀವಿ.
ಬಟ್ ನಿಮ್ಮ ವಿಚಾರದಲ್ಲಿ, ಲ್ಯಾಂಡ್ ವಿಚಾರದಲ್ಲಿ ಯಾವತ್ತು ಯಾವ ಆರೋಪ
ಎಲ್ಲ ಅದೆಲ್ಲ ಸುಮ್ಮನೆ ಬೇಕು ಅಂತ ಮಾಡಿದ್ರೆ ಏನು ಮಾಡೋದು? ರಾಜಕೀಯವಾಗಿ ರಾಜಕೀಯ ಕಾರಣಕ್ಕೋಸ್ಕರ ಮಾಡಿ ಏನು ಸಿಕ್ಲಿಲ್ವಲ್ಲ. ಸಿದ್ದರಾಮಯ್ಯ ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ನವನು ಎರಡನೇ ಸಾರಿ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ, ಎಲ್ರಿಗೂ ಹೊಟ್ಟೆ ಉರಿ. ಕಾನ್ಸ್ಪಿರೇಸಿ ಮಾಡ್ತಾವ್ರೆ. ಇದಕ್ಕೆಲ್ಲ ಈ ಕಾನ್ಸ್ಪಿರೇಸಿಗೆಲ್ಲ ಎದುರ್ಕತೀನ ನಾನು?
ಆಗ್ತಾರ ಅವರು ಅಂತ ಈ ಕಾನ್ಸೆಪ್ಟ್ ನೀವು ತಾವ್ ಹೇಳೋ ಪ್ರಕಾರ.
ಎದುರ್ಕತೀನ ನಾನು?
ಮೂಡಾದ್ದು ಕ್ಲೀನ್ ಮಾಡಲೇಬೇಕು ಸರ್.
ಮೂಡ ಕ್ಲೀನ್ ಮಾಡಿ ಅನ್ನುವಂಥದ್ದು.
ಅಲ್ಲ, ಕ್ಲೀನ್ ಮಾಡೋದು ಬೇರೆ ಪ್ರಶ್ನೆ, ಅದು ಬರೋಣ, ಅದು ಮಾಡೋಣ. ಅದು ಬಿಟ್ಬಿಟ್ಟು ಈಗ ನಂದೇ ಹಿಡ್ಕತಿರಲ್ಲ.
ಸರ್, ಈಗ ಓವರಾಲ್ ಆಗಿ ಹೇಳ್ತಾ ಇರೋದು ನಿಮ್ದೊಂದೇ ಅಂತಲ್ಲ ಸರ್, ನಿಮ್ದೊಂದೇ ಅಂತಲ್ಲ,
ಈಗ ಮೂಡ ಕ್ಲೀನ್ ಮಾಡೋದು ಒಂದು ಭಾಗ, ಅದು ಗಬ್ಬಿದ್ದೋಗಿದೆ ನಮ್ಮ ಕಾಲದಿಂದೆಲ್ಲ, ಮೊದಲಿಂದ ಗಬ್ಬಿದೆ ಎದ್ದಿದೆ. ಅವ್ರ ಕಾಲದಲ್ಲೂ ಗಬ್ಬಿದ್ದಿತ್ತು, ಅವ್ರ ಕಾಲದಲ್ಲಿ ಕೊಟ್ಟಿಲ್ವ ಸೈಟ್ಗಳನ್ನ?
ನಿಮ್ಮ ಪ್ರಕರಣದಿಂದ ಮಿಕ್ದವ್ರನ್ನ ನಾವು ಬಚಾವ್ ಆಗ್ಬಿಡ್ಬೋದು ಅನ್ನೋ ಒಂದು ಧೈರ್ಯವಾಗಿದ್ದಾರೆ.
ಇಲ್ಲ ಇಲ್ಲ, ಎಂಕ್ವೈರಿ ಮಾಡಿಸ್ತೀವಿ. ಯಾರು ನಮ್ಮ ಪ್ರಕರಣ ಅಂತಲ್ಲ, ನಮ್ಮದು ಸ್ಕ್ಯಾಂಡಲ್ ಅಲ್ವೇ ಅಲ್ಲ.
ಅದ್ನ ಇಟ್ಕೊಂಡು ಮಿಕ್ದವ್ರು ಬಚಾವ್ ಆಗ್ತಾರೆ. ಮಿಕ್ದವ್ರು ತೋರಿಸ್ಬಿಟ್ಟು ಮುಂದೆ
ನಮ್ಮ ಕೇಸ್ ಬೇರೆ, ಅವ್ರ ಕೇಸ್ ಕೇಳಪ್ಪ ಇಲ್ಲಿ.
ಅಲ್ಲ,
ನಮ್ಮ ಕೇಸ್ನಲ್ಲಿ ನಮ್ಮ ಜಮೀನನ್ನು ಉಪಯೋಗಿಸ್ಕೊಂಡಿದ್ದಾರೆ. ಅವ್ರ ಕೇಸ್ನಲ್ಲಿ ಅವರು ಲ್ಯಾಂಡ್ ಲೂಸರ್ಸು ಅಥವಾ 50-50 ಕೊಡಿ ಅಂತೇಳಿ ಜಮೀನು ಕೊಟ್ಟಿರೋರು. ನಾವು ಹಂಗೆ ಕೊಟ್ಟಿದ್ದೀವ? ಹಾಂ, so you must understand the difference between the land illegally
Taken over.
Taken over by the MUDA. ಇದು ಜಮೀನ್ದಾರರು ವಾಲಂಟಿಯರಾಗಿ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿರೋದು, ಅವ್ರಿಗೆ ಪರಿಹಾರ ಕೊಡೋದು, ಪರಿಹಾರದ ಬದಲು 50 ಕೊಡುತ್ತಾರೆ.
ಸರ್, ಪ್ರಶ್ನೆ ಅದೇನೆ ಸರ್.
ನಂಬರ್ 1. ನಂಬರ್ 2, ಯಾರಾದರೂ ಸೈಟ್ ಮಾಡೋಕ್ಕಂತಂದರೆ 50 ಮೇಲೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮೊದಲು 60-40 ಇತ್ತು, ಆಮೇಲೆ 50-50 ಆಯಿತು. ಯಾರು ಮಾಡಿದ್ರು 50-50?
2015ರಲ್ಲಿ ಮಾಡೋದು ಸರ್.
ಯಾರು?
2015ರಲ್ಲಿ ತಿದ್ದುಪಡಿ ತಂದಿದ್ದಾರೆ.
ತಿದ್ದುಪಡಿ ಜಾರಿಗೆ ಬಂದದ್ದು ಯಾವಾಗ?
2015ರಲ್ಲಿ ತಿದ್ದುಪಡಿ ಆಗಿದೆ ಅದು.
20ರಲ್ಲಿ.
20ಕ್ಕೆ ಅದು ಬೇರೆ ಅಮೆಂಡ್ಮೆಂಟ್ ಮಾಡ್ತಾರೆ.
ಇಲ್ಲ.
50-50 ಜಾರಿ 2015
20ನೇ ತಾರೀಕಿಗೆ ಬಂತು. 20ನೇ ಸಾರಿ 20ನೇ ತಾರೀಕು ಬಂತು. ಓಕೆ, ಅದು ಈಗ ಇದು ಒಂದೇ ಅಲ್ಲ, ಮೈಸೂರು ಮೂಡ ಒಂದೇ ಅಲ್ಲ, ಬೇರೆ ಕಡೆನೂ ಬಂದಿದೆ, ಬಂತು. ಮಾಡಬೇಕಾದ್ರೆ ಏನು ಮಾಡಬೇಕು? ಅದರಿಂದ ಡೆವಲಪ್ಮೆಂಟ್ ಅಥಾರಿಟಿಗಳಿಗೆ ಲಾಭ ಆಗ್ತದೆ ಹೊರತು ನಷ್ಟ ಆಗಲ್ಲ. ಯಾರೋ ದಳ್ಳಾಳಿಗಳಿರ್ತಾರಲ್ಲ, ಇನ್ನು ನಿನ್ನ ಹೆಸರಿನಲ್ಲಿ ಈಗ ಜಮೀನು ತಗೊಬಿಟ್ಟು ಯಾವನೋ ಇನ್ನೊಬ್ಬ ಬಂದು 50-50 ಮಾಡಿಸ್ಕೊತಾನಲ್ಲ, ಅಂಥವನು ಲಾಭ ಆಗ್ತದೆ. ಮೂಡಕ್ಕೇನು ನಷ್ಟ ಆಗಲ್ಲ, ಅಥವಾ ಡೆವಲಪ್ಮೆಂಟ್ ಅಥಾರಿಟಿಗಳಿಗೆ ನಷ್ಟ ಆಗಲ್ಲ. ಗೊತ್ತಾಯ್ತಾ? ಆಗದು ಯಾರಿಗೆ? ಪಾಪ ಲ್ಯಾಂಡ್ ಓನರ್ ಇದಾರಲ್ಲ, ಒರಿಜಿನಲ್ ಲ್ಯಾಂಡ್ ಓನರ್ ಇದಾರಲ್ಲ, ಅವ್ರಿಗೆ ನಷ್ಟ ಆಗಲ್ಲ.
ಅದೇ
ಗೊತ್ತಾಯ್ತಾ?
ಸರ್, ನಮ್ಮ ಪ್ರಶ್ನೆ ಸರ್,
ಇನ್ನು ಅದೇ ಆಗ್ಬಾರ್ದು ಅಂತ,
ಅದಾಗಬಾರ್ದು ಅಂತಲೇ
ಸರ್
ಅದೇ ಆಗ್ಬಾರ್ದು ಅಂತ.
ಅದಕ್ಕೆ ಈಗೆಲ್ಲ ಎಂಕ್ವೈರಿ ಮಾಡಿಸಿ ನಿಲ್ಲಿಸ್ಲಿಕ್ಕಂತ ಕೆಲಸ ಮಾಡಿರೋದು.
ತಪ್ಪಿಸ್ಕೊಂಡ್ಬಿಡ್ತಾರೆ ಅಂತ.
ಈಗ ಇವತ್ತಿನವ್ರಿಗೆ ಈಗ ಇದನ್ನ ದುರುಪಯೋಗ ಮಾಡ್ಕೊಳಕ್ ಶುರು ಮಾಡಿದ್ದಾರೆ.
ಹೌದು,
ಮೂಡ ಕಮಿಷನ್ರು ದುರುಪಯೋಗ ಮಾಡ್ಕೋತಾರೆ, ಬೇರೆ ಅಧಿಕಾರಿಗಳು ದುರುಪಯೋಗ ಮಾಡ್ಕೋತಾರೆ, ಬೇರೆ ಜನರು ಇದಕ್ಕೋಸ್ಕರ ಇರೋರು ದುರುಪಯೋಗ ಮಾಡ್ಕೋತಾರೆ. ಈ ದುರುಪಯೋಗ ತಡೆಯೋಕ್ಕೋಸ್ಕರನೇ ರಿಪೋರ್ಟ್ ತಗೊಂಡು ಸರ್ ಮಾಡ್ತೀವಿ.
ಓಕೆ.